ಹಾಯ್, ನಮಸ್ಕಾರ ಕರುನಾಡ ಜನತೆಗೆ. ನಾನು ಇವತ್ತು ಒಂದು ಒಳ್ಳೆ ಪ್ಲೇಸನ್ನು ನೋಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ. ಎಲ್ಲಿ ಅಂದರೆ ಶಿಶುಪಾಲ್ ಅಂತ, ಛತ್ತೀಸ್ಗಢಿನ ಶಿಶುಪಾಲ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಬೈಕ್ ತೊಗೊಂಡಿದ್ದೀವಿ. ನಮ್ಮ ಸ್ನೇಹಿತರ ಜೊತೆಗೆ ಹೋಗೋಕೆ ರೆಡಿಯಾಗಿವಿ. ಇಲ್ಲಿಂದ ನಮ್ಮ ಪಯಣ ಶುರು ಆಗ್ತಾಯಿದೆ. ಸ್ಕೂಲಿಂದ ನಾವು ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ದೋಸ್ತ ಮಸ್ತ್ ತಿಂಡಿ ಮಾಡ್ಕೊಂಡು ರೆಡಿಯಾಗಿವಿ. ಇಲ್ಲಿ ಸ್ಕೂಲಿಗೆ ಬಾಯ್ ಅಂತ ಹೇಳಿದ್ವಿ, ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಹಿಂಗೆ ಹೋಗ್ತಾಯಿದ್ದೀವಿ. ಏನಂದ್ರೆ ಕೋಶ ಓದಿ ನೋಡು ಅಥವಾ ದೇಶ ಸುತ್ತಿ ನೋಡು ಅಂತಾರೆ. ಹಾಗಾಗಿ ಕೋಶ ಅಂತೂ ಓದೋಕ್ಕಾಗಲ್ಲ. ಇವಾಗ ಏನಂದ್ರೆ ಸಮಯ ಸಿಕ್ಕದ ದೇಶವನ್ನು ಸುತ್ತುವಂಥ ಅವಕಾಶ ಬಂದಿದೆ. ಹಾಗಾಗಿ ಈಗ ಸುತ್ತಾ ಇದ್ದೀನಿ. ನನ್ನ ಜೊತೆಗೆ ನಿಮ್ಮನ್ನು ಸಹ ಆ ಒಂದು ಹೊಸ ಸ್ಥಳದ ಪರಿಚಯ ಮಾಡ್ತಾ ಇದ್ದೀನಿ. ಬನ್ನಿ. ಇಲ್ಲಿ ನೋಡ್ರಿ, ಛತ್ತೀಸ್ಗಢಿನ ಆಕಳುಗಳು ಕಾಣ್ತವೆ. ರೈತರು ಆಕಳು ಕಂಡು ಮುಂದೆ ಬರ್ತಾಯಿದ್ವಿ ನೋಡ್ರಿ. ನಾವು ಹೈವೇಗೆ ಬರ್ತಾಯಿದ್ದೀವಿ. ಇದೇನಂದ್ರೆ ರಾಯಪುರ ಟು ಪಶ್ಚಿಮ ಬಂಗಾಳ, ಅಂದರೆ ರಾಯಪುರ ಟು ಕೋಲ್ಕತ್ತಾ ಹೈವೇ ಇದೆ, 53 ಹೈವೇ, NH 53. ನೋಡ್ರಿ, ಇದೇ ಹೈವೇ ರೋಡಲ್ಲಿ ಈಗ ಜಮಕ್ ಜಮಕ್ ಅಂದ್ಕೊಂಡು ನಮ್ಮ ಪಯಣ ಮಸ್ತ್ ಎಂಜಾಯ್ ಮಾಡ್ಕೊಂಡು ಹೊಂಟೀವಿ. ನೋಡ್ರಿ, ಹೈವೇಯಲ್ಲಿ ಮಸ್ತ್ 60 ಸ್ಪೀಡಿದೆ, 60 ಸ್ಪೀಡ್ ಅದ. ಹೆಂಗೋ ಈಗ ನಮ್ಮ ಗಾಡಿಗಂತೂ ಎನರ್ಜಿ ಬೇಕು, ನಮಗಂತೂ ಎನರ್ಜಿ ಇದೆ. ಮಸ್ತ್ ಬೆಳಗ್ಗೆ ನಾಷ್ಟ ಮಾಡ್ಕೊಂಡ್ವಿ, ನಾಷ್ಟ ಮಾಡ್ಕೊಂಡು ಹತ್ತಿದ್ದೀವಿ. ಇಲ್ಲಿಂದ ಒಂದು 12-15 ಕಿಲೋಮೀಟ್ರ್ ಅದ. ಹಂಗೆ ಹೋಗ್ತಾಯಿದ್ವಿ ನೋಡ್ರಿ. ಈಗ ನೆಕ್ಸ್ಟ್ ಪೆಟ್ರೋಲ್ ಬಂಕ್ ಬಂತು. ಪೆಟ್ರೋಲ್ ಬಂಕಲ್ಲಿ ಬಂದು ಪೆಟ್ರೋಲ್ ಹಾಕ್ಸ್ಕೊಂಡಿವಿ ಗಾಡಿಗೆ. ಗಾಡಿಗೂ ಎನರ್ಜಿ ಬೇಕಲ್ರಿ ಹೋಗಿ ಬರೋಕೆ. ನಮ್ಮ ದೋಸ್ತ ಪೆಟ್ರೋಲ್ ಹಾಕ್ಸ್ತಾ ಇದ್ದಾನೆ. ಮತ್ತು ಇನ್ನೂ ನಾವು ಪೆಟ್ರೋಲ್ ಹಾಕ್ಸ್ಕೊಂಡ ಮತ್ತು ನಮ್ಮ ಪಯಣ ಮುಂದಾಯಿತು. ನೆಕ್ಸ್ಟ್ ಇಲ್ಲಿ ಬಂದು ನೋಡ್ರಿ, ರಸ್ತೆ ಚೆನ್ನಾಗವ ಹೋಗಲಿಕ್ಕೆ ಅಂತ ಬರೀ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದಾರೆ. ರಸ್ತೆ ಚೆನ್ನಾಗೇನ ಅದ, ಹೋಗ್ತಾಯಿದ್ದೀವಿ. ಹಿಂಗೆ ನಮ್ಮ ಮುಂದೆ ಅವರು ಅಲ್ಲೇ ಹೋಗ್ತಿರೋರು ಶಿಶುಪಾಲಿಗೆ. ಒಳ್ಳೆ ಪ್ಲೇಸ್ ಇದೆ, ಒಳ್ಳೆ ನೇಚರು. ಇಲ್ಲಿ ರೈತರು ನೋಡ್ರಿ, ರೈತರ ಹೊಲಗಳನ್ನು ನೋಡ್ತಾ ಇದ್ದೀವಿ. ರೈತರ ಹೊಲದಲ್ಲಿ ಆದಷ್ಟು ಏನಂದರೆ ಹೆಚ್ಚಾನು ಹೆಚ್ಚು ಹೆಸ್ರು ಕಾಳನ್ನು ಹಾಕ್ಯಾರ. ಈಗ ಪ್ರೆಸೆಂಟ್ ಹೆಸ್ರು ಕಾಳುಗಳನ್ನು ಹಾಕ್ಯಾರ ಹೊಲಗಳಲ್ಲಿ. ಹಾಂ ನೋಡ್ರಿ, ಈ ಫುಲ್ ಅರಣ್ಯ ಪ್ರದೇಶ ಅದು, ಗೌರ್ಮೆಂಟ್ ಅಂಡರ್ಟೇಕರ್. ಇಲ್ಲಿ ಅಜ್ಜ ಅಜ್ಜಿಯವರು ಮಸ್ತ್ ಜುಮ್ ಅನ್ಕೊಂಡು ಜರ್ನಿ ಮಾಡ್ಕೊಂಡು ಹೊಂಟ್ರ. ಇವ್ರು ಇಲ್ಲೇ ಅಲ್ಲ ನೋಡ್ರಿ, ಛತ್ತೀಸ್ಗಢ ಆಕಳು ಬಂದು ನೋಡ್ರಿ, ಛತ್ತೀಸ್ಗಢ ಆಕಳು. ಇಲ್ಲಿ ಹೈಕಳು ನೋಡ್ರಿ, ನಮ್ಮ ಹೈಕಳು ಮಸ್ತ್ ಎಂಜಾಯ್ ಮಾಡ್ಕೊಂಡು ಸ್ನಾನ ಮಾಡಕ್ಕೆ ಹಚ್ಚಾರ. ಅಲ್ಲಿ ಅವ್ರಿಗೆ ಬಾಯ್ ಬಾಯ್ ಅಂತ ಹೇಳಿ ಮುಂದೆ ಹೊಂಟಿವಿ ನೋಡ್ರಿ. ಇಲ್ಲಿ ಫುಲ್ ಗಿಚ್ಚ ಹಸಿರಾದ, ಆಗ ಎಲ್ಲಿ ನೋಡಿದ್ರು ಫುಲ್ ಹಸಿರಾದ ದಟ್ಟವಾದ ಹಸಿರು ಪ್ರದೇಶ ಇದೆ. ನೋಡಕ್ಕೆ ಭಾಳ ಖುಷಿ ಅನಿಸ್ತದೆ, ಫುಲ್ ತಂಪು. ಭತ್ತ ಬೆಳೆದವ್ರು ನೋಡ್ರಿ ರೈತರು.
ಭೂಮಿ ತಾಯಿಯನ್ನು ನಂಬಿದ ರೈತರು ಆ ಭತ್ತನ ಬೆಳೆದಿದ್ದಾರೆ. ಆಮೇಲೆ ನೋಡ್ರಿ, ಇಲ್ಲಿ ಪ್ರತಿ ಹೊಲದಲ್ಲಿ ಮರಗಳು ಕಾಣ್ತಾ ಇದ್ದಾವೆ, ಸುಮಾರು ಮರಗಳು. ಆದರೆ ಹೆಚ್ಚಾನು ಹೆಚ್ಚು ಏನಂದರೆ ನೇರಳೆ ಹಣ್ಣಿನ ಮರಗಳು ಕಾಣ್ತಾ ಇದ್ದೀವಿ. ಇಲ್ಲಿ ಆಡು ಬಂದು ನೋಡ್ರಿ, ಆಡು ಛತ್ತೀಸ್ಗಢ ಆಡುಗಳು. ಮುಂದೆ ಬರ್ರಿ, ಮುಂದೆ ಬರ್ತಾ ಬರ್ತಾ ನೋಡ್ರಿ ಈಗ ಫುಲ್ ಹಸಿರಾದ ನೋಡ್ರಿ, ಫುಲ್ ಹಚ್ಚ ಹಸಿರು ಪ್ರದೇಶ ಮಸ್ತ್ ಆದ್ರಿ. ಕಣ್ಣಿಗೆ ನೋಡೋಕ್ಕಂತೂ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅಬ್ಬಬ್ಬಬ್ಬಬ್ಬ. ಇಲ್ಲಿ ಶ್ವಾನ ಬಂತು ನೋಡ್ರಿ ಛತ್ತೀಸ್ಗಢದು, ಹೋಯ್ತು ಬಾಯ್ ಅಂತ ಹೇಳಿ ಮುಂದೆ ಮುಂದೆ ಹೊಂಟ್ವಿ. ಮುಂದೆ ನಮ್ಮ ಪಯಣ ನಮ್ಮ ಶಿಶುಪಾಲ್ ನೋಡೋಕೆ ಹೊಂಟೀವಿ. ಹಿಂಗೆ ಸಾಕ್ತು ನಮ್ಮ ಪಯಣ. ಆ ಕಡೆ ಈ ಕಡೆ ನೋಡಿಕೊಂಡು ಹಚ್ಚ ಹಸಿರಾದ ಪ್ರದೇಶ ನೋಡ್ರಿ, ಎಷ್ಟು ಮಸ್ತ್ ಫೋಟೋ ಕ್ಲಿಕ್ ಆಗ್ಯದ ಅಂದರೆ. ಸಿಂಪಲ್ ಆದ ಮೊಬೈಲ್ ಏನಂತ ಪರಿ ಇಲ್ಲ, ಸಿಂಪಲ್ ಆದ ಮೊಬೈಲಲ್ಲಿ ಕ್ಲಿಕ್ ಮಾಡಿದ್ವಿ, ಮಸ್ತ್ ಬಂದವ ನೋಡ್ರಿ. ಹಚ್ಚಾದ ಹಸಿರು ನೋಡೋಕೆ ಕಣ್ಣಿಗೆ ಅಷ್ಟೊಂದು ಹಿತ ಅನಿಸ್ತದ. ಮುಂದೆ ನಮ್ಮ ಆಂಜನೇಯ ಬರ್ತಾ ಇದ್ದಾನ. ಆಂಜನೇಯ ಇಲ್ಲಿ ರೈತರಿದ್ದರು, ಅವ್ರಿಗೆ ಬಾಯ್ ಅಂತ ಹೇಳಿ ಆಂಜನೇಯ ಕೈ ಮುಗಿದ್ವಿ ರೀ. ಕೈ ಮುಗಿದು ಶಿಶುಪಾಲ್ ಹತ್ತಕ್ಕೆ ರೆಡಿ ಆದ್ವಿ ನೋಡ್ರಿ. ಶಿಶುಪಾಲಿಗೆ ಎಂಟ್ರಿ ಆದ್ವಿ. ಇದೇ ನೋಡ್ರಿ, ಈಗ ಹೋಗ್ಬೇಕು ಶಿಶುಪಾಲ್ ಎಂಟ್ರಿ. ಇಲ್ಲಿ ಒಂದು ಪೋಸ್ ಕೊಟ್ಟೆ ನಾನು. ಪೋಸ್ ಕೊಟ್ಟು ಮುಂದೆ ನಮ್ಮ ಪಯಣ ಶುರು ಆಯ್ತು. ಹೋಗ್ತಾ ಹೋಗ್ತಾ ನೋಡ್ರಿ ಹಿಂಗಾದ ರಸ್ತೆ. ಮುಂದೆ ಫುಲ್ ಏನಂದ್ರೆ ಗಿಚ್ಚು ಮಣ್ಣು ಕಲ್ಲು ಆದ. ಶಿಶುಪಾಲ್ ಅಂದರೆ ಪರ್ವತ ಬೆಟ್ಟ ಅದ ರೀ. ಇದು ಬೆಟ್ಟದ ಮೇಲೆ ಹತ್ತಬೇಕು. ಮಸ್ತ್ ಅರಣ್ಯದ ಅದ. ಇಲ್ಲಿ ಸ್ಟೆಪ್ಗಳ ಬಂದು ನೋಡ್ರಿ, ಈ ಥರ ಮಧ್ಯದವರೆಗೂ ಏನಂದ್ರೆ ಸ್ಟೆಪ್ಗಳಿದಾವೆ, ಮೆಟ್ಲುಗಳಿದ್ದಾವೆ. ಮೆಟ್ಲುಗಳಲ್ಲಿ ಹತ್ಕೊಂಡು ನಾವು ಹೋಗ್ತಾ ಇರಬೇಕಾಗತ್ತೆ. ಏನಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ರೂಢಿ ಇದ್ದರೆ ಏನು ಅನಿಸೋದಿಲ್ಲ, ಆದರೆ ಸಹಜವಾಗಿ ನಾವು ಅಪರೂಪಕ್ಕಂತ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಕಷ್ಟನೇ ಆಗತ್ತೆ. ನೋಡ್ರಿ ಹೆಂಗೆ ಆದ ಪರಿಸರ ಹೆಂಗೆ ಅದ ನೋಡ್ರಿ. ಇಲ್ಲಿ ದೇವಿಗೆ ನಮಸ್ಕಾರ ಮಾಡಿ ಇಲ್ಲಿ ಒಂದು ಪೋಸ್ ಕೊಟ್ಟೆ. ಪೋಸ್ ಕೊಟ್ಟು ದೇವಿಗೆ ನಮಸ್ಕಾರ ಮಾಡಿ ಮುಂದೆ ನಮ್ಮ ಪಯಣ ಸಾಗಲಿ ಅಂತ ಬೇಡ್ಕೊಂಡ್ವಿ. ನೋಡ್ರಿ ಫುಲ್ ಏನಂದರೆ ಬಿಸಿಲೇನು ಅನ್ಸೋದಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಾದ, ಆದರೆ ಬಿಸಿಲೇನು ಅನ್ಸೋದಿಲ್ಲ. ಇಲ್ಲಿ ನೋಡ್ರಿ ಹಗ್ಗ ಹಿಡ್ಕೊಂಡು ಮೇಲೆ ಹತ್ಬೇಕು. ಇಲ್ಲಿ ಜಾರ್ದಿ ಅಂದ್ರೆ ಅಷ್ಟೇ ಗೊತ್ತಾ. ಇಲ್ಲಿ ನೋಡ್ರಿ ಒಂದು ಚಿಟ್ಟೆ ಹಂಗೆ ಹೋಗ್ಬೇಕಾದ್ರೆ ಅಲ್ಲಿ ಕಾಣ್ತು ನೋಡ್ರಿ. ವ್ಯೂ ಹೆಂಗದ, ಸಖತ್ತಾಗ್ಯದಲ್ಲ ಫುಲ್ಲು. ಮಸ್ತ್ ಅದ ನೋಡ್ರಿ. ಇದು ಬೆಟ್ಟದ ಮಧ್ಯದಲ್ಲಿರುವಂಥ ತೆಗೆದಿರೋದು ಪರ್ವತಕ್ಕೆ ಹೋಗ್ಬೇಕಾದ್ರೆ. ಮುಂದೆ ಹೋಗ್ತಾ ಹೋಗ್ತಾ ನೋಡ್ರಿ ಇಲ್ಲಿ ಬಂದ್ವಿ ನೋಡ್ರಿ ಪರ್ವತದ ಮೇಲೆ ಎಂಟ್ರೆನ್ಸಲ್ಲಿ ನೀರು ಮಸ್ತ್ ಏನಂದರೆ ಹೋಗ್ತಾಯಿದೆ ನೋಡ್ರಿ, ಜಲಪಾತ ಥರ. ಇಲ್ಲಿ ನಾನೊಂದು ಸಣ್ಣದು ವಿಡಿಯೋ ಮಾಡಿಕೊಂಡೆ ಜಲಪಾತದ ಹತ್ರ ನೋಡ್ರಿ. ಹಾಂ, ಮಸ್ತ್ ಖುಷಿ ಆಯ್ತು ನೋಡ್ರಿ, ಮಸ್ತ್ ಖುಷಿ ಆಯ್ತು ಇಲ್ಲಿ ಬಂದ ನಂತರ. ನನಗಂತೂ ಇದರಲ್ಲಿ ಈಜಾಡ್ಬೇಕಂತ ಆಸೆ ಆಯಿತು. ಹಾಗಾಗಿ ನಾವು ಏನು ಮಾಡಿದ್ವಿ ಅಂದ್ರೆ ಮುಂದೆ ಮುಂದೆ ಹೊಂಟಿ ನೋಡ್ರಿ. ಮುಂದೆ ಹೋದ್ರೆ ಈಗ ಇದೇ ನೀರು ಬರ್ತಾ ಇರೋದು ನೋಡ್ರಿ ಮುಂದೆ.
ಅಲ್ಲೇ ನೀರು ಬರ್ತಾಯಿರ್ತದೆ. ಇಲ್ಲಿ ಎಲ್ಲ ಆಲ್ರೆಡಿ ಏನಂದರೆ ರೆಡಿಯಾಗಿದ್ರು, ಸ್ನಾನ ಮಾಡ್ತಿದ್ರು ಎಲ್ಲ. ನಮ್ಮ ಹಾಗೆ ಸುಮಾರು ಜನ ಬಂದಿದ್ದರು. ಇಲ್ಲಿ ಏನಂದರೆ ಸ್ನಾನ ಮಾಡ್ತಾ ಇರೋಕ್ಕೆ ಒಳ್ಳೆ ಪ್ಲೇಸ್ ನೋಡ್ರಿ. ಇದು ವ್ಯೂ ಹೆಂಗದ, ಸಖತ್ತಾಗಿದಲ್ಲ. ಇಲ್ಲಿ ಆದ ನಂತರ ಸ್ನಾನ ಮಾಡಿದ್ವಿ. ಸ್ನಾನ ಮಾಡಿ ಪೋಸ್ ಕೊಡ್ತಾಯಿದ್ವಿ ನೋಡ್ರಿ. ಪೋಸ್ ಕೊಟ್ಟೆ. ಪೋಸ್ ಕೊಟ್ಬಿಟ್ಟು ಒಂದು 4 ಫೋಟೋ ಕ್ಲಿಕ್ಸ್ಕೊಂಡ್ವಿ. ಮಸ್ತ್ ಅದು ವ್ಯೂ ಇತ್ತು. ಆಮೇಲೆ ಇಲ್ಲಿ ಏನಂದರೆ ನಾವು ಸ್ನಾನ ಮಾಡಿದ್ರಿ, ನಾನು ಮತ್ತು ನನ್ನ ಫ್ರೆಂಡು ಸ್ನಾನ ಮಾಡಿದ್ವಿ. ಸ್ನಾನ ಮಾಡಿ ಮತ್ತು ನಮ್ಮ ಪಯಣ ಏನಂದ್ರೆ ಇದೇ ಬೆಟ್ಟಗಳು ಹತ್ಕೊಂಡು ಹೋಗಿದ್ವಿ. ನೆಕ್ಸ್ಟ್ ಇಲ್ಲಿ ಒಂದು ಒಳ್ಳೆ ಪೋಸ್ ಕೊಟ್ಟೆ. ಪೋಸ್ ಕೊಟ್ಟು ಮುಂದೆ ಸ್ನಾನ ಮಾಡಿರೋದೇ ಫೋಟೋಗಳು. ಮಸ್ತಾಗಿ ಖುಷಿ ಆಯಿತು. ನಮ್ಮ ಹಿಂದೆ ಗಂಡ ಹೆಂಡತಿ ಇದ್ದರು, ವಿದೇಶ ಪ್ರಜೆಗಳು, ಮಸ್ತ್ ಎಂಜಾಯ್ ಮಾಡ್ತಿದ್ರು ಅವರು ಸಹ ಕೂತ್ಕೊಂಡು. ನಾನು ಪೋಸ್ ಕೊಟ್ಟೆ ಅಲ್ಲಿ ಹತ್ರ ಹತ್ರ ಹೋಗಿ, ಆದರೆ ಒಳಗೊಳಗೆ ಸ್ವಲ್ಪ ಸ್ವಲ್ಪ ಭಯ ಆಗ್ತಾಯಿತ್ತು. ಮತ್ತು ನಮ್ಮ ಪಯಣ ನೋಡ್ರಿ ವಾಪಸ್ ಇದೇ ಬೆಟ್ಟ ಗುಡ್ಡದಿಂದ ವಾಪಸ್ ಮತ್ತೆ ಶುರುವಾಯಿತು. ವಾಪಸ್ ಬರ್ತಾಯಿದ್ವಿ. ಇಳಿಬೇಕಾದ್ರೆ ಏನೇನು ಅಷ್ಟೊಂದು ಕಷ್ಟ ಆಗೋದಿಲ್ಲ, ಆದರೆ ಹೋಗ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಕಷ್ಟದ ನಂತರ ಫಲ ಇದೆ ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ನಾನು ಹಗ್ಗ ಹಿಡ್ಕೊಂಡು ಇಳಿತಾ ಇದ್ದೀನಿ. ಯಾಕಂದರೆ ಬಡ್ಡಿ ಮಗನ ಸ್ವಲ್ಪ ಕಾಲು ಜಾರ ಆದ್ರೆ ಇಲ್ಲಿಂದ ಕೆಳಗಡೆ ಬಿದ್ದು ಅಂದ್ರೆ ನಮ್ಮದು ಬಾಡಿ ಪುಡಿ ಪುಡಿ ಆಗಿರತ್ತಂತ ಹೇಳ್ತಾರಲ್ಲ, ಹಂಗಾಗ್ಬಿಟ್ಟಿರ್ತದೆ. ಹಾಗಾಗಿ ಸಿಕ್ಕಾಪಟ್ಟೆ ಏನಂದ್ರೆ ಸ್ವಲ್ಪ ಹುಷಾರಾಗಿ ಇಳಿಬೇಕು. ಯಾಕಂದ್ರೆ ಕಾಲು ಜಾರ್ತದೆ, ಅಲ್ಲಿ ಮಧ್ಯದಲ್ಲಿ ನೀರು ಬೇರೆ ಬರ್ತಾಯಿದೆ. ಹಾಗಾಗಿ ಏನಾಗುತ್ತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದನ್ನು ಬಿಟ್ಟು ಮುಂದೆ ಮತ್ತೆ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಇಲ್ಲಿಗೆ ನನ್ನ ಪಯಣ ಮುಕ್ತಾಯ ಆಯಿತು. ಧನ್ಯವಾದಗಳು.